Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇನ್ನೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇ ಪೆಟ್ರೋಲ್ ಬಂಕ್ನಾಗ ಬಂದು ನಿಂತಿದ್ವಿ ರಾತ್ರಿ. ಖಾಲಿ ಅಷ್ಟೊತ್ತಿಗೆ ಒಂದು ಏಳುವರೆ ಎಂಟು ಗಂಟೆ ಆಯ್ತು. ಆಫೀಸ್ ಹತ್ರ ಬಂದ್ವಿ. ಹೊಸಪೇಟೆಗೆ ಲೋಡ್ ಆಯ್ತಂದ್ರು. ಹೊಸಪೇಟೆ ಮತ್ತು ಹಾಸನಿಗೆ ಬಂದು ಕೇಳಿದ್ವಿ, ಬೇರೆ ಗಾಡಿ ಹೋಗ್ಬಿಟ್ಟತೆ ಹಾಸನಿಗೆ ಅಂತಂದ್ರು. ಹಾಸನಿಗೆ ಕಾಯಲ್ಲಿ ಲೋಡಿತ್ತು, ನಾನೇ ಬೇಡ ಅಂದೆ. ಏ ಮಂಗ್ಳೂರಿಗೆ ಇದ್ದರೆ ಹೇಳಿ ಹೋಗ್ತೀನಿ ಅಂತ ಹೇಳಿದ್ದೀನಿ. ಮೊನ್ನೆ ಹೋಗಿದ್ನಲ್ಲ ಅದೇ ಲೋಡ್ ಇದ್ದರೆ ಹೇಳಿ ಅಂದೆ. ಡಿ ಒ ಸಿ ಅದನ್ನ ತುಂಬ್ಕೊಂಡು ಹೋಗೋದೆ. ಇವಾಗ ಸದ್ಯಕ್ಕೆ ಎಲ್ಲ ಫ್ರೆಶ್ ಆಗಿ ಬಂದು ಅಡುಗೆ ಮಾಡ್ತಾಯಿದ್ದೀವಿ ನೋಡಿ. ಬೇಳೆ ಸಾರು ಅನ್ನಕ್ಕೆ ರೆಡಿ ಆಗ್ತೈತೆ, ಇವಾಗ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ರೆಡಿ ಮಾಡ್ಕೊಂಡು ಟ್ರಾನ್ಸ್ಪೋರ್ಟ್ನವ್ರು ಬರೋದ್ರಾಗೆ ತಿಂಡಿ ಗಿಂಡಿ ತಿಂದು ರೆಡಿ ಇರ್ಬೇಕು ಗುರು. ಬಂದೇಟಿಗೆ ಲೋಡಿಂಗ್ ಹೇಳ್ತಾರೆ, ಲೋಡಿಗೆ ಹೋಗೋದು ನೋಡಿ. ಎಲ್ಲ ಹಚ್ಚಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಕುಕ್ಕರ್ಗೆ ಹಾಕಿ ಮುಚ್ಚೋದು. ಹಾಂ, ಅರಿಶಿನ ಪುಡಿ ಹಾಕು, ಅವು ಹಾಕು, ಧನಿಯಾ ಪುಡಿ ಅದು ಇದು ಹಾಕ್ಬಿಡಿದು. ಜೀರಿಗೆ ಒಗ್ಗರಣೆಗೆ ಹಾಕ್ಬೇಕಾರೆ ಹಾಕೋಣಂತೆ ಅವೆಲ್ಲ. ಇದು ಅದು ಅರಿಶಿನ ಪುಡಿ ಒಂದು ಚಮಚ ಹಾಕಿ. ಬೇಳೆ ಹಾಕಿದ್ಯಾ ತೊಳೆದು? ನೋಡಿ ಎಲ್ಲ ಹಾಕ್ತಾಯಿದ್ದೀವಿ ಇವಾಗ.
ಒಂದು ಸ್ಪೂನ್ ಧನಿಯಾ ಪುಡಿ.
ಒಂದು ಸ್ಪೂನ್ ಧನಿಯಾ ಪುಡಿ, ಒಂದೂವರೆ ಹಾಕು.
ಒಂದೂವರೆ ಹಾಕನಾ?
ಹಾಂ, ಒಂದೂವರೆ.
ಒಂದೂವರೆ ಧನಿಯಾ ಪುಡಿ ಎಲ್ಲ ಹಾಕಿದೀವಿ ಹೇಳಕ್ ಮುಂಚೆ.
ಇದು ಎಲ್ಲ ಹಾಕಿದ್ದೀವಿ. ಇದು ನೀರಿನ ಕ್ಯಾನ್ ಅಡ್ಡ ಐತೆ, ಒಂಚೂರು ಮ್ಯಾಲಕ್ಕೆ ಇಟ್ಕೊಳ್ಳೋಣ. ರಾತ್ರಿ ಅದೊಂದು ಸ್ವಲ್ಪ ರೈಸ್ ಬಾತ್ ಉಳ್ದಿತ್ತು, ಅದನ್ನ ವೇಸ್ಟ್ ಮಾಡಬಾರ್ದಲ್ಲ ಗುರು, ಅದಕ್ಕೆ ಅದನ್ನ ಹಂಗೆ ಎತ್ತಿಟ್ಟಿದ್ದೀವಿ ನೋಡಿ. ಇದು ಯಾಕೋ ರೈಸ್ ಬಾತಿನ ಕಲರೇ ಚೇಂಜ್ ಆಗ್ಬಿಟ್ಟತ್ ನೋಡಿ, ಕೆಂಪಗೆ ಬರ್ಬೇಕಾಗಿತ್ತು. ಅದ್ರಾಗ ಒಂದು ಅರ್ಧ ಚಿಕನ್ ಮಸಾಲೆ ಐತೆ ನೋಡಿ, ಅದನ್ನ ಹಾಕು ಕೆಳಗಿಂದ, ಅದು ಹಾಕೆಲ್ಲ. ಇದನ್ನೊಂದು ಸ್ವಲ್ಪ ಪ್ಲೇಟಿಂಗ್ ಅನ್ಬೇಕ ನೋಡಿ. ಎಲ್ಲ ಹಾಕಿ ರೆಡಿ ಮಾಡಿದ್ದೀವಿ. ನೀರು ಹಾಕೋದೆ ಇವಾಗ ನೋಡ್ಕೊಂಬಿಡಿ. ನಮಗೆ ಲೋಡಿಂಗ್ ಕನ್ಫರ್ಮ್ ಆಯಿತು. ಎಲ್ಲಿಗಂದ್ರೆ ಕೋಲಾರಿಗೆ. ಇಲ್ಲೇ ಕೋಟೆಲ್ಲ ಅಂತ ಹೋಗ್ಬೇಕು. ಕಲ್ಮೇಶ್ವರಿ ಕಾಯಿಲ್ ಲೋಡಿಗೆ ಹೋಗ್ತಿದ್ನಲ್ಲ, ಅಲ್ಲಿಂದ ಮುಂದಕ್ಕೆ ಮಂಗ್ಳೂರಿಗೆ ಕೇಳಿದೆ, ಮಂಗ್ಳೂರಿಗೆ ಬರಲಿಲ್ಲ, ಕೋಲಾರಿಗೆ ಬಂತು ಡಿ ಒ ಸಿ. ಅದಕ್ಕೆ ಕೋಲಾರಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ನಿ ಶಾಲಿಮಾರ್ ಫ್ಯಾಕ್ಟ್ರಿಗೆ. ಇದನ್ನು ಶಾಲಿಮಾರ್ ಫ್ಯಾಕ್ಟ್ರಿ ಅಂತ ಹೆಸರು. ಅಲ್ಲಿ ಗೋಯಲ್ನಾಗೆ ಕೇಳಿದೆ, ಅಲ್ಲಿ ಇರಲಿಲ್ಲ, ಅದಕ್ಕೆ ಇಲ್ಲಿಗೆ ಕಳಿಸಿದ್ರು. ಕೋಟಿಲ ಅಂತೇಳಿ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು ಕಲ್ಮೇಶ್ವರಿಂದ ಮುಂದೆ. ಆ ಕಡೆ ಅಮರಾವತಿ ರೋಡ್ನಾಗ ಹೋಗ್ತಿದ್ದೆ, ಅಲ್ಲಿ ಮೂವತ್ತು ಕಿಲೋಮೀಟ್ರಿಗೆ ಎರಡು ಟೋಲ್ ಬರ್ತವೆ. ಅಂದರೆ ಒಂದು ಟೋಲ್ ನಾನ್ನೂರೈವತ್ತು, ಒಂದು ಟೋಲ್ ಮುನ್ನೂರೈವತ್ತು, ಎಂಟುನೂರು ರೂಪಾಯಿ. ಅದಕ್ಕೆ ಅಲ್ಲಿ ಯಾಕೆ ಹೋಗ್ಬೇಕಂತೇಳಿ ಇದು ಭೋಪಾಲ್ ರೋಡ್ ಬೈಪಾಸ್ ಹೊಸ್ದಾಗಿ ಮಾಡಿದ್ದಾರೆ, ಭೋಪಾಲ್ಗೆ ಹೋಗೋದು. ಇದೇ ಬೈಪಾಸ್ನಾಗ ಹೋಗ್ತಾ ಇದೀನಿ ನೋಡಿ. ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಇದನ್ನೇ ಹೇಳಿದ್ದು, ಅಲ್ಲಿ ಭೋಪಾಲ್ ರೋಡಿಗೆ ಹೋಗೋ, ಬೈಪಾಸ್ ಚಾಲೂ ಮಾಡಿದಾರೆ, ಎರಡು ಟೋಲ್ ಟ್ಯಾಕ್ಸ್ ಉಳಿತಾವಂತೇಳಿ. ಈಗ ಹೋಗಿ ಬರೋಕೆ ಎಂಟ್ನೂರು ಎಂಟ್ನೂರು ಅಂದರೆ ಇಲ್ಲೇ ಒಂದೂವರೆ ಸಾವಿರ ಹೋಗ್ತತೆ.
ಅಂತೇಳಿ ಅದಕ್ಕೆ ಹೋಗ್ತಿದ್ದೀವಿ ನೋಡಿ. ಇನ್ನೇನು ಒಂಚೂರು ಮುಂದೆ ಹೋಗಿ ಲೆಫ್ಟಿಗೆ ಹೋಗ್ಬೇಕು ಕಲ್ಮೇಶ್ವರ್ಗೆ ಹೋಗಕ್ಕೆ. ಅಲ್ಲಿ ನೋಡಿ ಏಳು ಕಿಲೋಮೀಟ್ರ್ ಏನೋ ಐತೆ ಕಲ್ಮೇಶ್ವರ, ಯಾವುದೋ ಗೊತ್ತಿಲ್ಲ, ಹಿಂದಿ ಬೋರ್ಡ್ ಐತೆ. ಇದು ಸೀದಾ ಹೋದ್ರೆ ಎಲ್ಲಿಗೆ ಹೋಗ್ತತೆ ಗೊತ್ತಿಲ್ಲ. ಲೊಕೇಶನ್ ಕಳ್ಸಿದ್ರು ಟ್ರಾನ್ಸ್ಪೋರ್ಟ್ನವರು, ಫೋನಲ್ಲಿ ಟ್ರಾನ್ಸ್ಪೋರ್ಟ್ನವ್ರು ಲೊಕೇಶನ್ ಕಳ್ಸಿದ್ರು ಫ್ಯಾಕ್ಟ್ರಿದು. ಇನ್ನ ಮೂವತ್ತೇಳು ಕಿಲೋಮೀಟರ್ ತೋರಿಸ್ತೈತಲ್ ಗುರು ಫ್ಯಾಕ್ಟ್ರಿ ಲೊಕೇಶನ್. ಇಲ್ಲಿ ಬಂದ್ರೆ ಕಿಲೋಮೀಟರ್ ಜಾಸ್ತಿ ಆಗ್ತೈತೆ, ಅಲ್ಲೇ ಹೋಗ್ಬೇಕಾಗಿತ್ತು ನಾನು. ಇನ್ನು ಏಳು ಕಿಲೋಮೀಟರ್ ಹೋಗಿ ಈ ರೋಡ್ ಬಿಟ್ಟು ಲೆಫ್ಟಿಗೆ ಹೋಗ್ಬೇಕು. ಬರ್ಬೇಕಾದ್ರೆ ನೋಡೋಣ, ಈ ಕಡೆ ಬರೋಣ ಇಲ್ಲಾಂದ್ರೆ ಆ ಕಡೆನೆ ಬರೋಣಂತೆ. ಇವಾಗ ಸದ್ಯಕ್ಕೆ ನೋಡೋಣ, ಈ ರೋಡ್ನಾಗ ಏನು ಯಾವ ಗಾಡಿನೂ ಓಡಾಡಂಗಲ್ಲ. ಅಲ್ಲೇ ಒಂದೂವರೆ ಆಗೈತೆ ಟೈಮು. ಅಲ್ಲಿ ಫ್ಯಾಕ್ಟ್ರಿ ತಕೋ ಅಷ್ಟೊತ್ತಿಗಿನ್ನ ಎಷ್ಟೊತ್ತಾಗ್ತದೋ, ಇನ್ನ ಮೂವತ್ತೈದು ಕಿಲೋಮೀಟ್ರ್ ಐತೆ, ಮುಕ್ಕಾಲು ಗಂಟೆ ತೋರಿಸ್ತೈತೆ. ನೋಡೋಣ ಬನ್ನಿ, ಫ್ಯಾಕ್ಟ್ರಿ ಹತ್ರ ಹೋಗಿ ಸಿಗುವ. ಲೋಡ್ ಮಾಡ್ಕೊಂಡು ಹೊರಗೆ ಬಂದಿವಿ. ಇದೆ ನೋಡಿ ಫ್ಯಾಕ್ಟ್ರಿ. ಇದು ವಾಲ್ಪಿನ್ ಲೂಸ್ ಆಗಿ ಗಾಳಿ ಹೋಗೋದು, ಗಾಳಿ ಹಿಡಿಸ್ತಾ ಇದ್ನಿ. ಐವತ್ತು ಅರವತ್ತು ಪೌಂಡ್ ಗಾಳಿ ಹೋಗ್ಬಿಟ್ಟತೆ. ರೀಜನರೇಷನ್ ಚಾಲು ಆಗೈತೆ ನೋಡಿ ಗುಯಿ ಅಂತೇಳಿ. ಅವು ಗಿಡ ಸೈಡ್ಗಿದ್ದ ತೆಗೆದ್ ಮ್ಯಾಲೆ ಕಟ್ಟಿದ್ವಿ, ಎರಡು ಹೊಸ ಕಟ್ಟೋಣ ಅಂತೇಳಿ. ಮತ್ತೆ ಎರಡು ಕುಚ್ಚು ಹೊಸವ್ ಹಾಕಿದ್ವಿ. ಇಲ್ಲಿದ್ದ ಹಳೆ ಕುಚ್ಚು ಏನ್ ಮಾಡಿದೀವಿ ಅಂದ್ರೆ ತೆಗೆದು ಹಿಂದೆ ಕಟ್ಟಿದೀವಿ ನೋಡಿ, ತೋರಿಸ್ತೀನಿ. ರೀಜನರೇಷನ್ ಚಾಲು ಆಗೈತೆ. ಗಾಳಿ ಒಂದ್ ಐವತ್ತು ಪೌಂಡ್ ಹೋಗ್ಬಿಟ್ಟತ್ ಗುರು, ಹಂಗೆ ಹೋದ್ರೆ ಟೈರ್ ಹೋಗ್ತತೆ. ಬರ್ಬೇಕಾದ್ರೆ ಪಟಾಕಿ ಯಾರಿದ್ ನೋಡಿ ಇದು ಬರ್ಬೇಕಾದ್ರೆ, ಅಂದ್ರೆ ಟೈರ್ ಏನಿರ್ಲಿಲ್ಲ, ಎಲ್ಲ ಹೋಗ್ಬಿಟ್ಟತೆ. ಹ್ಮ್ ಅವು ಕುಚ್ಚು ಎರಡು ಕುಚ್ಚು ಎಲ್ಲಿ ಕಟ್ಟಿದೀನಿ ಅಂದ್ರೆ ಇಲ್ಲಿ ಕಟ್ಟಿದೀನಿ ನೋಡಿ ಮೇಲೆ ಹಿಂದೆ. ಗಾಡಿ ಸೈಡಿಗೆ ಒಂಚೂರು ಬಗ್ಗಿಸ್ತಲ್ಲ, ಅದಕ್ಕೆ ಸೊಟ್ಟ ಕಾಣ್ತಿದಾವ್ ನೋಡಿ ಅವು. ಗುರು ಟಾರ್ಪಲ್ ಹಾಕೋರಿಗೆ ಲೋಡೆ ಮಾಡ್ಲಿಲ್ಲ ನಾನು. ಟಾರ್ಪಲ್ ಹಾಕಲ್ಲ ಅಂದ್ರೆ ಕೆಳಕ್ಕೆ ಲೋಡ್ ಮಾಡ್ಲಿಲ್ಲ, ಸಣ್ಣದಿರ್ಲಿಲ್ಲ, ಅದಕ್ಕೆ ಇದೆ ಬ್ಲೂ ಟಾರ್ಪಲ್ ಹಾಕಿದ್ವಿ. ಇದೊಂದು ಹಾಕಿದ್ವಿ ನೋಡಿ. ಗಾಳಿ ಹಿಡ್ಸ್ಕೊಂಡು ಹೋಗೋದೆ. ನಮ್ ಜೊತೆಗೆ ಆಂಧ್ರ ಗಾಡಿ ಒಂದ್ ಬರ್ತೈತೆ, ದಾರಿ ಗೊತ್ತಿಲ್ಲ ಅಂತ ಅವ್ರಿಗೆ. ಅವ್ರ ಜೊತೆಗೆ ಹೋಗೋದ್ ಕರ್ಕೊಂಡು ಅಲ್ಲಿ ಒಳಗ್ ಬರ್ತಾ ಇದೆ ನೋಡಿ, ಗೇಟ್ನಾಗ ಕಾಣ್ತಾ ಇದೆಯಲ್ಲ. ಇಲ್ಲಿ ಬೈಪಾಸಿಗೆ ಬಂದೆ, ಗ್ರೀಸ್ ಕಾಣ್ತು, ಗ್ರೀಸ್ ಹೊಡಿಯಕ್ ನಿಲ್ಲಿಸ್ದೆ. ಹಾ ಸಾಫ್ ಕರ್ದು ಹಂಗೆ ಹಂಗೆ ಫಿಲ್ಟರ್ನು ಫಿಲ್ಟರ್ನು ಕ್ಲೀನ್ ಮಾಡ್ಸೋಣ ಅಂತ ಹೇಳಿ ತೆಗ್ದೆ. ಎಷ್ಟು ದಿನ ಆಗಿತ್ತು ಏನೋ ನೋಡಿ. ಇಲ್ಲೇ ಹೊಲ್ದಾಗ ಹಾಕೊಂಡಿದ್ದಾನೆ ಅಣ್ಣ. ತಮ್ಮ ಕುಕ್ಕರ್ ಸೀಟು ಹೊಡಿತೈತೆ ನೋಡುಗರು, ಧೂಳೆ ಎಷ್ಟಕ್ಕೊಂದು ಧೂಳೆ ಐತೆ ಅದ್ರಾಗೆ. ರೋಡ್ನಾಗ ಹೆಂಗ್ ಕಾಣ್ತೈತಿ. ಗಿಡಗಳು ಮ್ಯಾಲೆ ಇದಾವೆ, ಕೆಳಗೆ ಎರಡು ಹಾಕ್ಬೇಕಾಗಿತ್ತು ನೋಡಿ. ಹಿಂಗ್ ಕಾಣುತ್ತೆ. ಬ್ಲೂ ಟಾರ್ಪಲ್ ಹಾಕಿಲ್ಲ ಅಂತೇಳಿ ಚೆನ್ನಾಗ್ ಕಾಣುತ್ತೆ. ಬ್ಲೂ ಟಾರ್ಪಲ್ ಕೆಳಗೆ ಹಾಕಿದ್ನ, ಅದನ್ನ ಹಾಕಿದ್ರೆ ಇನ್ನೂ ಚೆನ್ನಾಗ್ ಕಾಣೋದು. ಹಿಂದಕ್ಕೆ ಕುಚ್ಚು ಕಟ್ಟಿದ್ದೀನಿ ನೋಡಿ, ಚೆನ್ನಾಗ್ ಕಾಣುತ್ತೇನೆ ಹೇಳಿ. ಫಸ್ಟ್ ಸೆಕೆಂಡ್ನೇ ಟ್ರಿಪ್ನಾಗ ಕಟ್ಟಿದ ಕುಚ್ಚು ಪ್ಲಾಸ್ಟಿಕ್ ಮಣಿ ತುಂಬಿದಾಗ ಇವಾಗ ಕಟ್ಟಿದ್ದೀನಿ ನೋಡಿ.
ಲಾತೂರ್ ನಾಂದೇಡ್ ರೋಡ್ನಾಗ ಹೋಗ್ತಾ ಇದೀವಿ ಹೈವೇನಾಗೆ. ನೀವು ಕ್ವಶನ್ ಹಾಕ್ಬೋದು, ಈ ರೋಡ್ನಾಗ ಯಾಕೆ ಹೋಗ್ತೀರಾ ಬ್ರೋ ಕೋಲಾರಕ್ಕೆ ಲೋಡ್ ಮಾಡಂತೇಳಿ. ಇಲ್ಲೇ ಹೋಗಿ ಒಂದು ಮೂರು ಕಿಲೋಮೀಟ್ರ್ ಹೋಗಿ ಇದು ಇಂಡಸ್ಟ್ರಿಯಲ್ ಏರಿಯಾದಾಗ್ಲಾಸಿ ಹೋಗ್ತೀವಿ. ಆ ಕಡೆ ರೋಡಿಗೆ ಟಚ್ ಆಗುತ್ತೆ. ಅಲ್ಲೇ ಹೋಗ್ತಿದ್ದೆ ಸುಮ್ಮನೆ ನಾಲ್ಕು ಕಿಲೋಮೀಟ್ರ್ ಹೋಗಿದೈತಿ, ಮತ್ತೆ ಟೋಲ್ ಕಟ್ ಮಾಡ್ಬೇಕು. ಒಂಬೈನೂರ ಐವತ್ತು ರೂಪಾಯಿ ಇರೋದು ಗುರು ಟೋಲು, ಅದಕ್ಕೆ ಇಲ್ಲೇ ಹೋಗ್ತಾ ಇದೀವಿ. ಏನು ಎರಡು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಷ್ಟೇ. ಗೋಯಲ್ ಫ್ಯಾಕ್ಟ್ರಿಗೆ ಹೋಗ್ತಿದ್ನಲ್ಲ ಡಿ ಒ ಸಿ ಲೋಡ್ ಮಾಡೋಕ್ಕೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಗೋಯಲ್ಗೆ ಹೋಗಿದ್ರೆ ನಿನ್ನೆ ಲೋಡ್ ಮಾಡೋಕ್ಕೆ ಇಷ್ಟೊತ್ತಿಗೆ ಹೈದ್ರಾಬಾದ್ ದಾಟಿರ್ತಿದ್ವಿ. ಆ ಫ್ಯಾಕ್ಟ್ರಿನಾಗ ನೈಟೇ ಲೋಡ್ ಮಾಡಿದ್ದು. ಎಷ್ಟೊತ್ತಿಗೆ ಲೋಡ್ ಆಗಿದ್ದು, ಲೋಡಿಗೆ ಬಿಟ್ಕೊಂಡಿದ್ದಂದ್ರೆ ನಮ್ಮ ಗಾಡಿ ಮೂರು ಗಂಟೆಗೆ ಮೂರು ಗಂಟೆಗೆ ಲೋಡ್ ಮಾ ಲೋಡಿಗೆ ಬಿಟ್ಟು ಮಕ್ಕಂಡ್ವಿ. ಆರು ಗಂಟೆಗೆ ಎಬ್ಬರಿಸಿದ್ರು, ಐದುವರೆನೋ ಆಗಿತ್ತು ಎಬ್ಬರಿಸಿದ್ರು. ಹಗ್ಗ ಟಾರ್ಪಲ್ ಹಾಕಕ್ಕೆ ಅವರೇ ಹಾಕ್ತೀವಂದ್ರು. ತಿರ್ಗಿದ್ದು ನಾವಿದ್ದು ಇನ್ನೇನು ಬೆಳಗ್ಗೆ ಹೊತ್ತು ವ್ಯಾಯಾಮ ಮಾಡ್ದಂಗೆ ಆಗ್ತೈತೆ ಅಂತಂದು ನಾವೇ ಹಾಕೋಣ ಅಂತ ಬಂದ್ವಿ. ಮತ್ತೆ ಹಾಕ್ತೀವಿ ಅಂತೇಳಿ ಇಬ್ರು ಬಂದು ಮೂವರು ಬಂದ್ರ, ಸರಿ ಹಾಕ್ ಹೋಗ್ರ ಅತ್ತಾಗ ಅಂತೇಳಿ ಅವ್ರಿಗೆ ಹೇಳಿದ್ವಿ. ಕ್ಲೀನಾಗಿ ಹಾಕ್ಕೊಟ್ರು ಹಾಕ್ಕೊಟ್ರು ಹಾಕ್ಸ್ಕೊಂಡು ಹೊರಗೆ ಬಂದ್ವಿ. ಅದು ಸೆಕೆಂಡ್ ಆಕ್ಸಲಿಂದ ವಾಲ್ ಪಿನ್ನಾಗೆ ಗಾಳಿ ಲೀಕ್ ಆಗೋದು, ಮತ್ತು ಅದನ್ನ ಟೈಟ್ ಮಾಡಿಸಿ ಗಾಳಿ ಹಿಡಿಸ್ಕೊಂಡು ಬಂದು ಮುಂದೆ ಗ್ರೀಸ್ ಹೊಡಿಸ್ಕೊಂಡ್ವಿ. ಏರ್ ಫಿಲ್ಟರ್ ಕ್ಲೀನ್ ಮಾಡಿದ್ದಿಲ್ಲ, ಅದನ್ನು ಕ್ಲೀನ್ ಮಾಡಿಸಿದೆ. ರನ್ನಿಂಗ್ನಾಗೆ ಅಲ್ಲಿ ಇದು ಗ್ರೀಸ್ ಹೊಡೆದು ಏರ್ ಫಿಲ್ಟರ್ ಕ್ಲೀನ್ ಮಾಡೋ ಗ್ಯಾಪ್ನಾಗೇನೆ ಟೊಮೊಟೊ ಬಾತ್ ಆಗ್ಬಿಡ್ತು. ನಿನ್ನೆ ಮಾಡಿದ್ವಿ ಗುರು ಇದು ಬೇಳೆ ಸಾರು, ಅದು ರಾತ್ರಿ ಬಿಸಿ ಮಾಡಿದ್ರೆ ಕೆಡ್ತಿದ್ದಿಲ್ಲ, ಬಿಸಿ ಮಾಡಿಲ್ಲಲ್ಲ, ಬೆಳಿಗ್ಗೆ ಕೆಟ್ಟೋಗ್ಬಿಟ್ಟಿತ್ತು. ಅದಕ್ಕೆ ಅದನ್ನ ಚೆಲ್ಲಿ ಟೊಮೊಟೊ ಬಾತ್ ತಿಂತೆ ಮಾಡಿದ್ವಿ. ಮೊಸರು ಪ್ಯಾಕೆಟ್ ತಗೊಳೋಣ ಅಂದರೆ ಮೊಸರೇ ಸಿಗ್ಲಿಲ್ಲ ಅಲ್ಲಿ, ಮೊಸರಿನಲ್ಲಿ ಸಿಗಲ್ಲ. ಅದಕ್ಕೆ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಾಗ ಟರ್ನ್ ಹೊಡೆದು ಅಲ್ಲಿ ಗೋಯಲ್ ಫ್ಯಾಕ್ಟ್ರಿ ತಾಗ ಮೊಸರು ಪ್ಯಾಕೆಟ್ ಸಿಗುತ್ತೆ, ಅಲ್ಲಿ ಹೋಗಿ ತಕೊಬಂದು ತಿಂದ್ರಾತು. ಅದಕ್ಕೆ ಹೋಗ್ತಾ ಇದೀವಿ ನೋಡಿ. ಅಲ್ಲೇ ಮ ಇದು ನೆಳ್ಳು ಇರುತ್ತೆ, ಅವ್ರ ಪಾರ್ಕಿಂಗ್ನಾಗ ಹೊಡೆದ್ರ ಆತಿಲ್ಲ ಅಂದ್ರೆ. ಅದಕ್ಕೆ ಗೋಯಲ್ ಫ್ಯಾಕ್ಟ್ರಿ ತಕ ಹೋಗಿ ಮೊಸರು ಪ್ಯಾಕೆಟ್ ತಗೊಂಡು ಸೇನ್ ಬನ್ನಿ. ಫೈನಲಿ ಬಂದು ರಾಜಸ್ಥಾನಿ ಹೋಟ್ಲಿಗೆ ಹಾಕಿದ್ವಿ. ನಾನು ಮಾಲಕ್ಕೆ ಬಂದಾಗಿಲ್ಲ ಒಂದ್ಸಲಿ ಬಾಟಿ ತಿಂದು ಹೋಗಿದ್ದೆ. ಬಾಟಿ ತಿನ್ನೋಣ ಅಂತೇಳಿ ಸ್ನಾನ ಮಾಡೋಣ ಅಂತ ತೊಟ್ಟೆಗೆ ಹೋದ್ರೆ ನೀರೆಲ್ಲ ವಾಸನೆ ಬರ್ತಾಯಿದ್ದಾವೆ. ಅಲ್ಲಿ ಹಿಂದ್ಗಡೆ ಬಾವಿಯಿಂದ ಎತ್ತರು, ಹೋಗಿ ನೋಡಿದ್ರೆ ನೀರೇ ಚೆನ್ನಾಗಿಲ್ಲ. ಸ್ನಾನ ಮಾಡೋ ಮೂಡೆ ಹೊತ್ತು ನಾಳೆ ಮಾಡೋಣಂತೆ. ತಂಬೆ ಲೇ ಬಾರ, ಏನ ಕುಡ್ದು ಬರೋಣ ಮಜ್ಜಿಗೆ ನಾನು. ಹಾಂ ಬೀಗ ಆಫ್ ಮಾಡು, ಮಜ್ಜಿಗೆ ಕುಡ್ದು ಬರೋಣ ಬಾರ ಅಂದ್ರೆ ನನಗೇನು ಬೇಡ ಅಂತಾನೆ. ಬಿಸಿಲು ಹೆಂಗೈತಂದ್ರೆ ಮನುಷ್ಯನೇ ತಲೆ ಸುತ್ತ ಬೀಳಂಗೈತೆ ನೋಡಿ. ನಮ್ಮ ಅಣ್ಣವರು ಅಡುಗೆ ಮಾಡ್ತಾಯಿದಾರೆ ಹಿಂದೆ, ಅಣ್ಣ ಚಿಗಾಡ್ಯಾರ ಪಾಲ್ ಕ್ರಾಸಿಂಗ್ ಮಾಡ್ತಾಯಿದ್ದಾರೆ ನೋಡಿ. ಗುರು ನಮ್ಮ ಗಾಡಿ ಅಲ್ಲಿ ನಿಂತಿದೆ ನೋಡಿ.
ಮಜ್ಜಿಗೆ ಕುಡ್ದು ಬಂದೆ. ಸಿಕ್ಕಾಪಟ್ಲೆ ಬಿಸಿಲೈತ್ ಗುರು, ಸೆಕೆ ಅಂದ್ರೆ ಸೆಕೆ. ಸ್ನಾನ ಮಾಡಕ್ಕೆ ತೊಟ್ಟೆಗೆ ನೀರು ಸರಿಲ್ಲ, ಅದಕ್ಕೆ ಒಂದೆರಡು ಅವರ್ ರೆಸ್ಟ್ ಮಾಡೋಣ ಅಂತೇಳಿ. ರಾಜಸ್ಥಾನಿ ಹೋಟ್ಲಾಗ ಇನ್ನೊಂದು ಏನಂದರೆ, ಆರಾಮಾಗಿ ಅಡುಗೆನ ಮಾಡ್ರಿ, ಏನನ್ನ ಮಾಡ್ರಿ, ಅವ್ರು ಏನು ಕೇಳಲ್ಲ, ಹೇಳಲ್ಲ ಕೇಳಲ್ಲ. ಒಟ್ಟು ಅವ್ರಿಗೆ ಗಾಡಿ ಇರ್ಬೇಕು ಡಾಬು ತುಂಬ. ಇಲ್ಲಿ ಕಂಟೈನರ್ ಗಾಡಿ ಪಾಪ ಅಡುಗೆ ಮಾಡ್ಕೊಂತಂದ್ರೆ ಮಾಡ್ಕೊಂಡ್ಲಿ, ಅವ್ರು ಏನು ಹೇಳಲ್ಲ. ಪಾಪ ಸೈಡಿಗೆ ನಿಲ್ಸ್ಕೊಂಡು ಅಡುಗೆ ಮಾಡ್ಕೊಂಡ್ರಿ. ಇನ್ನು ಈ ಪಂಜಾಬಿ ಡಾಬಾದಾಗೆ, ಗುಜರಾತಿ ಹೋಟ್ಲ್ನಾಗೆ ಅಡುಗೆ ಮಾಡಿದರೆ ವಾರಕ್ಕೆ ಕಳಿಸ್ಬಿಡ್ತಾರೆ ಗುರು. ನಾವು ಅಣ್ಣಚ್ಚಿ ಗಾಡಿ ನೋಡಿದರೆ ಹಂಗೆ ಮಾಡ್ತಾರೆ. ಆಮೇಲೆ ಸಿಗೋಣ ಎದ್ದೋಗೋ ಟೈಮ್ಗೆ. ಬಾಯ್ ಬಾಯ್. ಮಕ್ಕೊಂಡಿದ್ವಿ, ನಾಲ್ಕು ಗಂಟೆಗೆ ಎಚ್ಚರ ಆತ್ವಿ. ಎಚ್ಚರ ಆದಟ್ಟಿಗೆ ಹೊಲ್ಟ್ವಿ. ಹೊಲ್ಟ ನನ್ನ ಟೈಮ್ಗೆ ಏನೋ ಕಮ್ಮಿ ಕಾಣಿಸ್ತು ನಮಗೆ. ಏನಪ್ಪ ಕಮ್ಮಿ ಆಗೈತೆ ಅಂತ ನೋಡಿದರೆ ಹೊಟ್ಟೆ ಒಳಗೆ ಏನೂ ಇಲ್ಲ, ಊಟ ಖಾಲಿ ಆಗೈತೆ. ಊಟ ದೋ ಪ್ಲೇಟ್ ಲಗಾವ್. ಹಾಂ ಹಾಂ ದೋ ಪ್ಲೇಟ್. ರಾಜಸ್ಥಾನಿ ಸ್ಪೆಷಲ್ ಊಟ ಮಾಡೋಣ ಅಂತ ಬಂದೀವಿ. ಭಾಳ ದಿಸ್ಲಿದ್ದ ಹುಡುಕ್ತಿದ್ವಿ ಇದನ್ನ. ಇಲ್ಲಿ ಒಂದ್ಸಲ ಅಲ್ಲೇ ತಿಂದೋಗಿದ್ದೆ, ಅದಕ್ಕೆ ಇವತ್ತು ಬಂದೀನಿ ತಿನ್ನಕ್ಕೆ. ಇವ್ನಿಗೆ ಹೇಳಿದ್ರೆ ಅಣ್ಣ ಅದು ಬೇಡ ಕಣ ಬಿಸಿಲು ಅಂತಾನೆ, ಅದು ನೋಡೇ ಇಲ್ಲ ಇವನು, ಬಿಸಿಲು ಅಂತಾನೆ ಅಲ್ಲೇ. ಏನ ರಾಜಸ್ ಬಾ
ಬಿಸ್ಲಿಗೆ ಉಣ್ಣಕ್ಕಾಗಲ್ಲ, ತಿನ್ನಕ್ಕಾಗಲ್ಲ ನೀರು.
ಇವನು ಬಿಸ್ಲಿಗೆ ಉಣ್ಣಲ್ಲ ಅಂತಾನೆ. ಇವನು ವಿಡಿಯೋ ಮಾಡ್ಕೊಂಡೇನಂತ ಕೇಳ್ತಿದ್ದಾನೆ. ಬಿಸ್ಲಿಗೆ ಬಾಟಿ ನೋಡಿ ಏನ ಮತ್ತೆ ಹೆಂಗೆ ಹೇಳ್ದೆ ನೀನು ಬಿಸ್ಲಿಗೆ ಉಣ್ಣಕ್ಕಾಗಲ್ಲಣ್ಣ ಅಂತೇಳಿ.
ನಾವು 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 ಡಾಬಾಕ್ ನಾವು ಡಾಬಾಕ್ಕೆಲ್ಲ ಬಂದಿಲ್ಲ.
ತಂಪಿರುತ್ತದು, ರಾಜಸ್ಥಾನಿ ಸ್ಪೆಷಲ್ ಅದು ಬಟರ್ ಬಾಟಿ. ನಮ್ಮ ಕಡೆನೂ ಸಿಗ್ತತೆ, ನಮ್ಮ ಕಡೆ ಕಮ್ಮಿ ಸಿಗೋದು ನೋಡಿ. ಏನು ರೆಡಿ ಮಾಡ್ತಿದ್ದಾನೆ ಬಾಟಿ. ಅಲ್ಲಿ ಬಾಟಿ ಎಲ್ಲ ಬ್ಯಾಟಿಂಗ್ ಮಾಡ್ತಿದ್ದಾನೆ. ನಾನು ಬಾಟಿ ರೆಡಿ ಮಾಡ್ತಾನಂದ್ರೆ ಬ್ಯಾಟಿಂಗ್ ಮಾಡ್ತಿದ್ದಾನೆ, ಅದನ್ನೇ ತಿಂತಿದ್ದಾನೆ ನೋಡಿ ಬಾಟಿನೇ. ತಗೊಂಬಂದ್ಮೇಲೆ ನಾವು ತೋರಿಸ್ತೇನೆ ತರ್ರಿ. ನಾವು ಪ್ರೀತಿಯಿಂದ ಮಾತಾಡಿಸ್ತೀವೇನಪ್ಪ.
ಏ ಅಣ್ಣ ಅಂತವೆಲ್ಲ ಅಣ್ಣ, ಅಣ್ಣ ತುಂಬಾ ಒಳ್ಳೆಯವರು.
ವಿಡಿಯೋದಾಗ ಹೇಳ್ಬೇಡ, ಸುಮ್ಮನೆ ನಕ್ ನಕ್ಕೊಂಡು ಕರೆಕ್ಟಾಗಿ ಹೇಳು.
ಇಲ್ಲ,
ನಾನು ಮಸ್ಸಲ್ಲಿ ಊಟಕ್ಕೆ ಕರಿತಿರ್ತೀನಿ, ಊಟಕ್ಕೆ ಟೀ ಕುಡಿಯನ್ ಬಾ, ಕುಳ್ಳು ಇದು ಮಜ್ಜಿಗೆ ಕುಡಿಯನ್ ಬಾ ಅಂತೇಳಿ ಬರಲ್ಲ ಇವನು. ಅಲ್ಲಿ ಗ್ಲಾಸ್ ಒರೆಸ್ಬೇಕಾದ್ರೆ ಆ ಕಡೆಗೆ ಹಾಕೋ ಈ ಕಡೆಗೆ ಹಾಕೋ ಅಂದ್ರೆ ಅದಕ್ಕೆ ಅವ್ರಿಗೆ ಬೇಜಾರಾಗೈತೆ ಅಂತ ನೋಡಿ ನವೀನ್ ಕುಮಾರ್ ಅನ್ನೋರಿಗೆ.
ಹಂಗೇನಿಲ್ಲ, ನನಗೆ ಗ್ಲಾಸು ಒರ್ಸಕ್ಕೆ ಬೈತಿರುತ್ತೆ ಅಷ್ಟೇ. ಗ್ಲಾಸ್ ಒರ್ಸೋದಂಗೆ ಕ್ಲೀನಾಗಿ ಒರ್ಸಲ್ಲ.
ಗ್ಲಾಸ್ ಒರ್ಸೋದಲ್ಲ ಗುರು,
ಹಂಗಾಗಿ ಬ ಅದೊಂದು ಟೈಮು ಯಾವಾಗ ಬೈತೈತೆ, ಅವಾಗ ಎಲ್ಲ ಟೈಮು ಒಂದೇ ಥರ ಇರುತ್ತಾ?
ಒಂಚೂರು ಸಿಟ್ ಒಂಚೂರು ಸಿಟ್ನಾಗ ಹೇಳಿದ್ರೇನೆ ಸಿಟ್ನಾಗ ಹೇಳಿದ್ರೇನೆ ಕೆಲಸ ಕಲ್ತ್ಕೊಳೋದು, ಇಲ್ಲ ಅಂದ್ರೆ ಕಲ್ತ್ಕೊಳಲ್ಲ.
ಹ್ಮ್.
ನಾನು ಕೆಲಸ ಮಾಡ್ಬೇಕಾದ್ರೆ ಒಂಚೂರು ಸಿಟ್ನಾಗೆ ಹೇಳೋದು, ಯಾಕಂದ್ರೆ ಇದು ಒಂದ್ಸಲಿ ಬೈದ್ರೆ ಇನ್ನೊಂದ್ಸಲಿ ಹೇಳಿಸ್ಕೊಂಡಂಗೆ ಮಾಡೋದು ನೋಡಿ.
ಗುರು
ಹಗ್ಗನ ಹಾಕ್ಸ ಹಗ್ಗ ಹಾಕ್ಬೇಕಾದ್ರೂ ಸಿಟ್ನಾಗೆ ಹೇಳೋದು ನಾನು.
ಗುರು ಶಾಲೆಗೆ ಹೆಂಗ್ ಬೈತಾರೋ ಹಂಗೆ ಡ್ರೈವಿಂಗ್ ಫೀಲ್ಡಲ್ಲಿ ಒಬ್ಬ ಗುರು ಬೈಬೇಕು, ಅವಾಗಲೇ ನಾವು ಬುದ್ಧಿ ಕಲಿಯಕ್ಕಾಗೋದು.
ಹ್ಞೂ ಹಂಗೆ ನಾನು ಬೈಸ್ಕೊಂಡೆ ಕಲ್ತಿರೋದು, ಇರೋದು ಹೇಳ್ತೀನಿ. ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಫ್ರೀ ಇಲ್ಲ, ಫ್ರೀ ಇದ್ದಾಗ ಮಾಡ್ತೀನಿ ಅದ್ರ ಬಗ್ಗೆ ಒಂದು ವೀಡಿಯೋ. ಈ ಬಾಟಿ ತಂದ್ಕೊಟ್ಟೆಲ್ಲ ರೆಡಿ ಮಾಡ್ತಿದ್ದಾನೆ. ಇದೇ ಬಾಟಿ ರಾಜಸ್ಥಾನಿ ಸ್ಪೆಷಲ್ ಏನಾ?
ಹ್ಮ್.
ಹಾಂ, ರಾಜಸ್ಥಾನಿ ಸ್ಪೆಷಲ್ ನೋಡಿ ಬಾಟಿ. ನಗ್ತಿದ್ದಾನೆ. ಇವಾಗ ಇದಕ್ಕೆ ತುಪ್ಪ ಮೊಸರು ಹಾಕ್ತಾನೆ ನೋಡಿ.
ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದ್ವಿ ನೋಡಿ, ಜಾಮ್ ಆಗೈತೆ. ಆ ಕಡೆನೂ ಜಾಮ್ ಕಾಣ್ತೈತೆ, ಈ ಕಡೆ ನೋಡಿ ಲೈನ್. ನನ್ನ ಹಿಂದೆ ಎರಡು ಮೂರು ಗಾಡಿ ಇದಾವೆ, ಈ ಕಡೆ ಇಲ್ಲ. ಅಷ್ಟೊಂದೇನು ಜಾಮ್ ಕಾಣಲ್ಲ, ಹೋಗ್ತೈತೆ ನಿಧಾನಕ್ಕೆ. ಬಾಟಿ ತಿಂದು ಸೀದಾ ಹೊಲ್ಟ್ವಿ. ಇವನಿಗೆ ಯಾಕೋ ಬಾಟಿ ಇಷ್ಟ ಆಗ್ಲಿಲ್ಲ, ಅರ್ಧಕ್ಕೆ ಅದೇ ಬಿಟ್ಟು ಅದೇ ಬಂದ. ನಾನು ತಿಂದು ಬಂದೆ ಪೂರ್ತಿ. ಇವಾಗ ಬಾರ್ಡ್ರ್ನಾಗ ಹೋಗಿ ಇವ್ರಿಗೆ ಮಾತಾಡಿಸ್ಕೊಂಡು ಹೋಗೋದೆ. ಯಾಕೋ ಮೈಲೇಜೇ ಬಂದಿಲ್ಲ ಗುರು ನಮ್ಮ ಗಾಡಿ ಮೇಲೆ. ಎಲ್ಲರೂ ಕಣ್ಣಾಕ್ಬಿಟ್ಟಾರೆ ಮೈಲೇಜ್ ಬರ್ತತ ಅಂತೇಳಿ. ನೋಡಿ, ಮುನ್ನೂರು ಕಿಲೋಮೀಟ್ರ್ ಹೋದ್ರೆ ಅಲ್ಲಿಗೆ ಆ ಪಾಯಿಂಟಿಗೆ ವೈಟ್ ಚುಕ್ಕಿಗೆ ಬರೋದು. ಇನ್ನು ಮೂವತ್ತು ಕಿಲೋಮೀಟ್ರ್ ಹಿಂದೆನೆ ಬಂದ್ಬಿಟ್ಟತೆ, ಎರಡು ಪಾಯಿಂಟ್ ಏಳು ಲೆಕ್ಕಕ್ಕೆ ಬಂದ್ಬಿಟ್ಟತೆ ನೋಡಿ. ಬಾರ್ಡ್ರ್ ಜಾಮ್ ಐತೆ, ಬಾರ್ಡ್ರ್ ದಾಟಿ ಸಿಗನ್ ಬನ್ನಿ.